Hi, welcome back welcome back to Nannaputtaloka YouTube ಚಾನಲ್ಗೆ ಸ್ವಾಗತ, ನಿಮ್ಮೆಲ್ಲರಿಗೂ ಸುಸ್ವಾಗತ. ಆ್ಯಂಡ್ ಇವತ್ತಿನ vlog and two thousand twenty four last day, last vlog ಇದು. ಆ್ಯಂಡ್ ಒಂದು ಮನದಾಳದ ಮಾತು ಮಾತಾಡಬೇಕು ಅಂತ. ಆ್ಯಂಡ್ ಮನುಷ್ಯರ ಹತ್ರ ಹೇಳ್ಕೊಳ್ಳೋಕ್ಕೆ ಅವಕಾಶ ಇಲ್ಬೋ ಇಲ್ಲದೆ ಇರ್ಬೋದು, ಬಟ್ ನನಗೆ ಅಂತ ಒಂದು ಚಾನಲ್ ಇದೆ, ಅದರಲ್ಲಿ ಹೇಳ್ಕೋಬೇಕು, ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಅನ್ನಿಸ್ತು. ಇಂಟ್ರೆಸ್ಟ್ ಇರೋರು ಕೊನೆವರೆಗೂ, ಇಂಟ್ರೆಸ್ಟ್ ಇಲ್ಲದೆ ಇರೋರು ಬೇಕಾದರೆ ಸ್ಕಿಪ್ ಮಾಡ್ಬೋದು. And two thousand twenty four ತುಂಬಾ ಚೆನ್ನಾಗಿತ್ತು. ಆ್ಯಂಡ್ ತುಂಬಾ ಕೆಲಸ ಮಾಡಿದ್ದೀನಿ, ತುಂಬಾ ಕೆಲಸ ಕಲ್ತಿದ್ದೀನಿ, ತುಂಬ ಜನರನ್ನ ಮೀಟ್ ಮಾಡಿದ್ದೀನಿ. ಆ್ಯಂಡ್ ತುಂಬ ಎಕ್ಸ್ಪೀರಿಯನ್ಸ್ ಆಗಿದೆ. ಜನಗಳು ಮೀಟ್ ಮಾಡ್ತಾ ಮಾಡ್ತಾ ತುಂಬ ಚೆನ್ನಾಗಿ ಕಲ್ತಿದ್ದೀನಿ. ಲೈಕ್ ತುಂಬ ಚೆನ್ನಾಗಿ ಕಲ್ತಿದ್ದೀನಿ ಅಂತ ಅಂದರೆ ಫಸ್ಟ್ ಇರೋದಕ್ಕಿಂತ ಇವಾಗ ತುಂಬ ಚೆನ್ನಾಗಿ ಎಲ್ಲ ಅರ್ಥ ಆಗಿದೆ. ಯಾರ ಹತ್ರ ಹೆಂಗಿರಬೇಕು, ಯಾರ ಹತ್ರ ಹೆಂಗೆ ಹೋಗಬೇಕು ಅನ್ನೋದ್ರ ಬಗ್ಗೆ ಒಂದು ಸ್ವಲ್ಪ ಕ್ಲಾರಿಟಿ ಚೆನ್ನಾಗಿ ಬಂದಿದೆ. ಆ್ಯಂಡ್ ಒಂಥರ ಮ್ಯಾಸಿವ್ ಇಯರ್ ಇದು, ತುಂಬ ಚೆನ್ನಾಗಿತ್ತು. ನಾನು ಏನೇನ ಏನೇನೆಲ್ಲ ಅಂದ್ಕೊಂಡಿದ್ದೆ ಅದು ಆಲ್ಮೋಸ್ಟ್ ಎಲ್ಲ ಆಗಿದೆ. ಅಟ್ಲೀಸ್ಟ್ ಒಂದು ಏಯ್ಟಿ ಪರ್ಸೆಂಟ್ ಆದರೂ ಆಗಿದೆ. ಆ ಥರ ಅಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಇದೆ. ಆ್ಯಂಡ್ ಇನ್ನೊಂದು ಏನು ಹೇಳಬೇಕು ಅಂತ ಅಂದರೆ, ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ ಏನು ಮಾಡಬೇಕು ಅನ್ನೋದಕ್ಕಿಂತ ಏನು ಮಾಡಬಾರ್ದು ಅನ್ನೋದು ತುಂಬ ಚೆನ್ನಾಗಿ ಕಲ್ತಿದ್ದೀನಿ. ಟೂ ತೌಸಂಡ್ ಟ್ವೆಂಟಿ ಫೈಯಲ್ಲಿ ಅದನ್ನು ಮುಂದುವರ್ಸ್ಕೊಂಡು ಹೋಗ್ತೀನಿ. ಆ್ಯಂಡ್ ತುಂಬ ಸ್ಯಾಟಿಸ್ಫ್ಯಾಕ್ಷನ್ ಇದೆ. ನಾನು ಮಾಡಿರೋ ಕೆಲಸದ ಮೇಲೆ ಆಗಿರಬಹುದು, ನಾನು ತೊಗೊಂಡಿರೋ ಡಿಸಿಷನ್ಸ್ ಮೇಲೆ ಆಗಿರ್ಬೋದು, ಆ್ಯಂಡ್ ನಾನು ಹೋಗ್ತಾ ಇರೋ ವೇ ಆಗಿರ್ಬೋದು, ತುಂಬ ಸ್ಯಾಟಿಸ್ಫ್ಯಾಕ್ಷನ್ ಇದೆ. ಆ್ಯಂಡ್ ಇದನ್ನು ಕ್ಯಾರಿ ಮಾಡ್ತೀನಿ. ಆ್ಯಂಡ್ ಸಾಕಷ್ಟು ಪಾಠ ಕಲಿಸಿದೆ ಟೂ ತೌಸಂಡ್ ಟ್ವೆಂಟಿ ಫೋರ್. ಈ ಪಾಠ ಅವಶ್ಯಕತೆ ಇತ್ತು ನನ್ನ ಲೈಫಿಗೆ. ಮತ್ತು ತುಂಬ ಜನರನ್ನ ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀನಿ. ಯಾರು ತನ್ನವರು, ಯಾರು ತನ್ನವರಲ್ಲ, ಯಾರು ನಮ್ಮವರಲ್ಲ ಅನ್ನೋದು ಚೆನ್ನಾಗಿ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀನಿ. ಫಸ್ಟು ಅರ್ಥ ಆಗಿತ್ತು, ಬಟ್ ಇವಾಗ ಹಂಡ್ರೆಡ್ ಪರ್ಸೆಂಟ್ ಕ್ಲಾರಿಟಿ ಬಂದಿದೆ. ಒಂಥರ ಖುಷಿ ಅನಿಸುತ್ತೆ. ಎಲ್ಲರೂ ಚೆನ್ನಾಗಿ ಅರ್ಥ ಆಯಿತು. ಬಟ್ ಒಂದು ಇತ್ತು ಎಲ್ಲೋ ಒಂದು ಕಡೆ, ಏ ಎಲ್ಲರೂ ನಮ್ಮವರೇ ಅಂತ. ಬಟ್ ನೋ, ಯಾರು ನಮ್ಮವರಲ್ಲ, ನಿಮಗೆ ನೀವಷ್ಟೇ. ಏನಿದ್ರು ಗಂಡ, ಅಪ್ಪ, ಅಮ್ಮ ಅಷ್ಟೇ, ನೋ ಒನ್ ನೋ ಒನ್ ಅಂತ ತುಂಬ ಚೆನ್ನಾಗಿ ಅರ್ಥ ಆಗಿದೆ. ಆ್ಯಂಡ್ ಏನಂದರೆ ತುಂಬ ಟೂ ತೌಸಂಡ್ ಟ್ವೆಂಟಿ ಫೋರ್ ಒಂಥರ ಟರ್ನಿಂಗ್ ಇಯರ್ ಇದು. ಎಲ್ಲ ನೋಡಿಕೊಂಡ್ರೆ ಇದೊಂಥರ ಮ್ಯಾಸಿವ್ ಇಯರ್ ಇದು. ತುಂಬ ಚೆನ್ನಾಗಿ ಎಲ್ಲನೂ ಕಲ್ತಿದ್ದೀನಿ, ತುಂಬ ಚೆನ್ನಾಗಿ ತುಂಬ ಹಾರ್ಡ್ ವರ್ಕ್ ಮಾಡಿದ್ದೀನಿ. ಹಾರ್ಡ್ ವರ್ಕ್ಗೆ ನಾನು ಮಾಡಿರೋಂಥ ಕೆಲಸಕ್ಕೆ ಒಳ್ಳೆ ಪ್ರತಿಫಲ ಕೂಡ ಸಿಕ್ಕಿದೆ. ಕೆಲವೊಂದ್ರಲ್ಲಿ ಸಿಕ್ಕಿಲ್ಲ, ಮೇ ಬಿ ಇವತ್ತು ಸಿಗದೆ ಇರ್ಬೋದು, ಖಂಡಿತ ಒಂದಲ್ಲ ಒಂದು ದಿನ ಸಿಗುತ್ತೆ ಅನ್ನೋ ಕಾನ್ಫಿಡೆನ್ಸ್ ಇದೆ. ನನ್ನ ಕಾನ್ಫಿಡೆನ್ಸನ್ನು ಮಾತ್ರ ನಾನು ಕಮ್ಮಿ ಮಾಡ್ಕೊಳ್ಳಲ್ಲ. ಮೇ ಬಿ ಒಂದೊಂದು ನಾನು ತಗೊಳ್ಳೋ ಅಂಥ ಡಿಸಿಷನ್ಸ್ ಆಗಿರ್ಬೋದು, ನಾನು ಮಾಡೋ ಅಂಥದ್ದಾಗಿರ್ಬೋದು, ಕೆಲವೊಂದ್ರಲ್ಲಿ ತಪ್ಪಿರ್ಬೋದು.
ಬಟ್ ಆದಷ್ಟು ಹಂಡ್ರೆಡ್ ಪರ್ಸೆಂಟ್ ಒಳ್ಳೆ ಡಿಸಿಷನ್ಸ್ ಕಡೆ, ಒಳ್ಳೆ ಲೈಕ್ ಏನೇ ಆಗಲಿ ಒಂದು ಪ್ರಾಪರಾಗಿ ಮಾಡ್ಕೊಂಡು ಹೋಗ್ತೀನಿ, ಮಾಡ್ಕೊಂಡು ಹೋಗ್ಬೇಕು ಅನ್ನೋ ಕಾನ್ಫಿಡೆನ್ಸ್ ತುಂಬ ಇದೆ. ಆ್ಯಂಡ್ ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ನಮ್ಮನ್ನು ಯಾರ್ಯಾರೆಲ್ಲ ದೂರ ಇಟ್ಟಿದ್ದೀರಾ, ಯಾರ್ಯಾರೆಲ್ಲ ಕೀಳಾಗಿ ನೋಡಿದ್ದೀರಾ, ಆ್ಯಂಡ್ ಯಾರ್ಯಾರೆಲ್ಲ ನಮ್ಮನ್ನು ಬೈಕೊಂಡಿದ್ದೀರಾ, ಯಾರ್ಯಾರೆಲ್ಲ ಇವತ್ತಿಗೂ ನಾವಂದರೆ ಹಾಕ್ತಿಲ್ಲ, ಯಾರ್ಯಾರೆಲ್ಲ ನಮ್ಮನ್ನು ಬೆನ್ನಿಂದ ಮಾತಾಡ್ಕೊತಿದ್ದೀರಾ, ಅವ್ರಿಗೆಲ್ಲ ತುಂಬ ಕೃತಜ್ಞತೆ. ಯಾಕಂದರೆ ನೀವೆಲ್ಲ ಇರೋದಕ್ಕೆ ನಾವು ಇಲ್ಲಿವರ್ ನಾನು ಇಲ್ಲಿವರೆಗೂ ಬರೋಕ್ಕೆ ಸಾಧ್ಯ, ನನ್ನಲ್ಲಿ ಈ ಹಠ ಬರೋಕ್ಕೆ ಸಾಧ್ಯ. ಅದಕ್ಕೆ thanks ಹೇಳಬೇಕು. ನಾರ್ಮಲ್ಲಾಗಿ ನನ್ನ ಲೈಫಲ್ಲಿ ಇಷ್ಟೆಲ್ಲ ಅವಮಾನ ಆಗಿರ್ಬೋದು, ಬೇಜಾರಾಗಿರ್ಬೋದು, ಇನ್ನೊಂದು ಇನ್ನೊಂದು ಆಗಿಲ್ಲ ಅಂದರೆ ನಾನು ಇಲ್ಲಿವರೆಗೂ ಬರೋಕ್ಕೆ ಸಾಧ್ಯನೇ ಇರ್ತಿರ್ಲಿಲ್ಲ. ಆ್ಯಂಡ್ ಮನಸ್ಸು ಪೂರ್ತಿಯಾಗಿ ಚಿರಋಣಿಯಾಗಿರ್ತೀನಿ. ಯಾರಿಗೆ ಅಂತಂದರೆ ನನ್ನ ಖುಷಿಗೆ, ನನ್ನ ಇಷ್ಟಕ್ಕೆ, ನನಗೋಸ್ಕರ ನನ್ನ ಒಳ್ಳೆಯದನ್ನು ಬಯಸಿರೋರಿಗೆ ಮನಸ್ಫೂರ್ತಿಯಿಂದ ನಿಮಗೆ ಸದಾಕಾಲ ಚಿರಋಣಿಯಾಗಿರ್ತೀನಿ ಅಂತ ಮನಸ್ಫೂರ್ತಿಯಿಂದ ಹೇಳ್ತಿದ್ದೀನಿ. ಆ್ಯಂಡ್ ಕೆಲವೊಬ್ರು ಇದ್ದಾರೆ, ಲೈಕ್ ನಾನು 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 ಬೆಳೆಯೋದಕ್ಕೆ ಸಪೋರ್ಟ್ ಮಾಡಿರೋ ಅಂಥವ್ರು, ನೇಹ ಅಕ್ಕ ಆಗಿರ್ಬೋದು, ಆ್ಯಂಡ್ ಸೋನು ಅಕ್ಕ ಆಗಿರ್ಬೋದು, ಆ್ಯಂಡ್ ಈಗ ಇನ್ನೂ ಸ್ವಲ್ಪ ಜನ ಇರ್ತಾರಲ್ವ, ಅವ್ರಿಗೆ ತುಂಬ thanks. ಹೆಸ್ರುಗಳು ಹೇಳ್ದೇ ಇರ್ಬೋದು, ಬಟ್ ಅವ್ರಿಗೆ ತುಂಬ ತುಂಬ thanks. And ಅವ್ರು ನಮಗೆ ನನಗೆ ದುಡ್ಡು ಸಹಾಯ ಮಾಡ್ದಿರ್ಬೋದು, ನನಗೆ ಯಾರೂ ಒಂದು ರೂಪಾಯಿ ಸಹಾಯ ಮಾಡಿಲ್ಲ, ಮಾಡಿ ಮಾಡಿಲ್ಲ ಅಂದರೂ ಪರವಾಗಿಲ್ಲ, ಬಟ್ ನನಗೆ ಮೋಟಿವೇಟ್ ಮಾಡಿದ್ದಾರೆ, ನೀನೇನೋ ಒಂದು ಮಾಡ್ತೀಯಾ, ನಿನ್ನಲ್ಲಿ ಟ್ಯಾಲೆಂಟ್ ಇದೆ ಅಂತ ಸಪೋರ್ಟ್ ಮಾಡಿರೋರಿಗೆ ತುಂಬ thanks. And main important ನನ್ನ ಪತಿ ದೇವ್ರಿಗೆ ಹೇಳಬೇಕು ರೀ, ನೀವು ವ್ಲಾಗ್ ಕೆಲವೊಂದು ಸರಿ ನೋಡ್ತೀರಾ, ಕೆಲವೊಂದು ಸರಿ ನೋಡಲ್ಲ. ಈ ವ್ಲಾಗಲ್ಲಿ ಹೇಳ್ತಾ ಇದ್ದೀನಿ, ನೀವು ನನಗೆ ಕೊಟ್ಟಿರೋ ಸಪೋರ್ಟ್ ಯಾರೂ ನನಗೆ ಕೊಟ್ಟಿಲ್ಲ, ನೀವು ನನಗೆ ಕೊಟ್ಟಿರೋಂಥ ಪ್ರೀತಿ ಯಾರೂ ಕೊಟ್ಟಿಲ್ಲ, ಯಾರೂ ಕೊಡೋದಕ್ಕೆ ಸಾಧ್ಯನೇ ಇಲ್ಲ. ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ಪ್ರೀತಿ ಮಾಡಿದ್ದೀರಾ, ಸಪೋರ್ಟ್ ಮಾಡಿದ್ದೀರಾ, ನನ್ನ ಖುಷಿಯಲ್ಲಿ ನನ್ನ ಖುಷಿಗೆ ಸಪೋರ್ಟ್ ಮಾಡಿದ್ದೀರಾ, ನನ್ನ ಎಂಜಾಯ್ಮೆಂಟಿಗೆ ಸಪೋರ್ಟ್ ಮಾಡಿದ್ದೀರಾ. ಆ್ಯಂಡ್ ನನ್ನ ಕಷ್ಟದಲ್ಲಿ ನನ್ನ ಒಂದು ಚೂರು ನೋವು ಮಾಡ್ಕೋಬೇಡ, ನಾನೇನಾನ ಬೇಜಾರು ಮಾಡಿಕೊಂಡ್ರೆ ಆವಾಗ ಸ್ಟ್ಯಾಂಡ್ ತೊಗೊಂಡು ನೀನು ಬೇಜಾರು ಮಾಡ್ಕೋಬೇಡ, ನಾನಿದ್ದೀನಿ, ನಾನೇನೋ ಒಂದು ಮಾಡ್ತೀನಿ ಅಂತ ಧೈರ್ಯ ಮಾಡಿದ್ದೀರ, ಧೈರ್ಯ ಕೊಟ್ಟಿದ್ದೀರಾ. ಆ್ಯಂಡ್ ನಿಮಗೆ thanks ಅನ್ನೋದು ಪದಾನೇ ಅಲ್ಲ. ಆ್ಯಂಡ್ ಒಂಥರ ನಿಮ್ಮನ್ನು ಪಡೆಯೋದು ತುಂಬಾ ಪುಣ್ಯ. ಇನ್ನು ನಾನೇ ಸೆಲೆಕ್ಟ್ ಮಾಡಿದ್ರು, ನಾನೇ ಲವ್ ಮಾಡಿ ಮದುವೆ ಮಾಡಿದ್ರು ನಿಮ್ಮಂಥ ಹಸ್ಬೆಂಡನ್ನ ಪಡೆಯೋಕ್ಕೆ ಚಾನ್ಸೇ ಇರ್ತಿರಲಿಲ್ಲ. And I am so thankful to you ರೀ. ನೀವೊಂಥರ ಡೈಮಂಡು, ನಿಮ್ಮಂಥ ವ್ಯಕ್ತಿತ್ವ, ನಿಮ್ಮಂಥ ಮನಸ್ಸು ಯಾರಿಗೂ ಇಲ್ಲ, ಯಾರಿಗೂ ಬರೋಕ್ಕೆ ಸಾಧ್ಯನೇ ಇಲ್ಲ. ಮೇ ಬಿ ಕೆಲವೊಬ್ಬರು ಏನು ಇಷ್ಟು ಕೊಚ್ಕೊತಿದ್ದಾಳೆ ಅಂತ ಅನಿಸ್ಬೋದು. ನಿಮ್ಮ ದೇವರಾಣೆಗೂ ನನ್ನ ಲೈಫಲ್ಲಿ, ನನ್ನ ಫ್ಯಾಮ್ಲಿಯಲ್ಲಿ, ನನ್ನ ಸುತ್ತಮುತ್ತ ನಿಮ್ಮಷ್ಟು ಒಳ್ಳೆಯವ್ರನ್ನ, ನಿಮ್ಮ ಥರ ವ್ಯಕ್ತಿತ್ವ ಇರೋವಂಥವ್ರನ್ನ, ನಿಮ್ಮಂಥ ಬ್ರಾಡ್ ಮೈಂಡೆಡ್ನ ನಾನು ಎಲ್ಲೂ ನೋಡಿಲ್ಲ. ಆ್ಯಂಡ್ ನಿಮ್ಗೆ ಎಷ್ಟು ಎಷ್ಟು thanks ಹೇಳಿದ್ರು ಸಾಕಾಗಲ್ಲ. ಆ್ಯಂಡ್ ಸದಾ ಕಾಲ ದೇವ್ರಿಗೆ ಚಿರು ಚಿರಋಣಿ ಆಗಿರ್ತೀನಿ. ಏನಕ್ಕೆ ಅಂದರೆ ನನಗೊಂದು ಒಳ್ಳೆ ಲೈಫ್ ಪಾರ್ಟ್ನರ್ನ ಕೊಟ್ಟಿದ್ದಾರೆ. ನನಗೆ ಬಿಗ್ಗೆಸ್ಟ್ ಗಿಫ್ಟ್ ಅಂತಂದರೆ ನೀವೇ.
ನನಗೆ ಜನ್ಮಕ್ಕೆ ಸಾಕಾಗೋ ಅಷ್ಟು ಪ್ರೀತಿ ಮಾಡಿದ್ದೀರಾ, ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದೀರಾ, thank you. ಪ್ರತಿಯೊಂದಕ್ಕೆ ಸಪೋರ್ಟ್ ಮಾಡಿದ್ದೀರಾ and I love you. And ಇನ್ನೇನು ಹೇಳೋಕ್ಕೆ ಇನ್ನೇನಿದೆ ಅಂತಂದರೆ, ಒಂದು ವಿಚಾರದಲ್ಲಿ ನಿಮಗೆ ಬೇಜಾರು ಮಾಡಿದ್ದೀನಿ, ಹರ್ಟ್ ಮಾಡಿದ್ದೀನಿ, ಸುಳ್ಳು ಹೇಳಿದ್ದೀನಿ. ಅವತ್ತಿಂದ ನಿಮಗೂ ಬೇಜಾರಾಗಿದ್ದೀನಿ. ನಾನು ನಿಮಗೆ ಸುಳ್ಳು ಹೇಳೋ ಇರೋದು ಸುಳ್ಳು ಹೇಳಿರೋದಕ್ಕೆ ನಾನು ಅಷ್ಟೇ ಕೊರಗಿದ್ದೀನಿ. ನಿಮ್ಗೆ ಅವತ್ತು ನಾನು ಸುಳ್ಳು ಹೇಳಬಾರ್ದಾಗಿತ್ತು. And I am very sorry. ಇನ್ನು ಯಾವತ್ತಿಗೂ ನಿಮಗೆ ಮೋಸ ಮಾಡಲ್ಲ, ಸುಳ್ಳು ಹೇಳಿ ಮೋಸ ಮಾಡಲ್ಲ. ನಿಮ್ಗೊಂದು ಸುಳ್ಳು ಅಷ್ಟು ನೀವು ಮೋಸ ಮಾಡಿರೋ ಥರ ಫೀಲ್ ಆದ್ರಿ, ಬಟ್ ಅದನ್ನು ಕ್ಷಮಿಸಿದ್ದೀರಾ ನೀವು. ಬಟ್ ನನಗೆ ಅದನ್ನು ಎಲ್ಲೋ ಚುಚ್ತಾನೇ ಇದೆ ಮನಸ್ಸಲ್ಲಿ. ಆ್ಯಂಡ್ ಯಾವತ್ತಿಗೂ ನಿಮಗೆ ಹರ್ಟ್ ಮಾಡಲ್ಲ. ಇದು ನಾನು ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ ಮಾಡ್ತಾ ಇರೋಂಥ ಪ್ರಾಮಿಸ್. ಆ್ಯಂಡ್ ಸಾರಿ ಆ್ಯಂಡ್ ಅಷ್ಟೇ. ನನ್ನ ಲೈಫಲ್ಲಿ ಯಾರಿಗಾನ ಸಾರಿ ಹೇಳಬೇಕು ಅಂತಿದ್ರೆ ನಿಮ್ಗೊಬ್ರಿಗೇನೆ, ಇನ್ನು ಯಾರಿಗೂ ಹೇಳೋಕ್ಕೆ ಅವಶ್ಯಕತೆ ಇಲ್ಲ. ಆ್ಯಂಡ್ ಅಷ್ಟೇ. ಆ್ಯಂಡ್ ಇನ್ನು ಇಬ್ಬರು ಪುಟಾಣಿ ಮಕ್ಕಳು, ಆ್ಯಂಡ್ ಅವ್ರಿಗೆ ಅವ್ರಿಗೊಳ್ಳೆ ಜೀವನ ಕೊಡಬೇಕು, ಅವ್ರಿಗೊಳ್ಳೆ ಒಂದು ಒಳ್ಳೆ ಸ್ಟಡೀಸ್, ಇನ್ಮೇಲಿಂದ ಅವ್ರ ಸ್ಟಡೀಸ್ ಮೇಲೆ ಕಾನ್ಸನ್ ಕಾನ್ಸಂಟ್ರೇಷನ್ ಮಾಡಬೇಕು. ಅವರು ಇನ್ಮೇಲಿಂದ ಸ್ಕೂಲ್ಗೆ ಹೋಗೋರು ಆಗ್ತಾರೆ. ಅವ್ರ ಮೇಲೆ ಒಂದು ಸ್ವಲ್ಪ ಜಾಸ್ತಿ ಗಮನ ಕೊಡಬೇಕು, ಖಂಡಿತ ಕೊಡ್ತೀನಿ. ಆ್ಯಂಡ್ ಎಲ್ಲ ಅದನ್ನು ಸರಿ ತೂಗಿಸ್ಕೊಂಡು ಹೋಗ್ತೀನಿ. And two thousand twenty five was massive year ಆಗಿರುತ್ತೆ. ಆ್ಯಂಡ್ ಇನ್ನು ಸಾಕಷ್ಟು ಕೆಲಸ ಮಾಡಬೇಕು, ಸಾಕಷ್ಟು ಹಾರ್ಡ್ ವರ್ಕ್ ಮಾಡಬೇಕು, ಸಾಕಷ್ಟು ಅರ್ನ್ ಮಾಡಬೇಕು ಅನ್ನೋದು ಜಾಸ್ತಿ ಆಸೆ ಇದೆ, ಮಾಡೋಣ. ಇನ್ನೊಂದೇನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತ ಅಂದರೆ, ಇವಾಗ ನಾವೇನಿದ್ದೀವಿ, ನಾವಿವಾಗ ಪ್ರೀತಿಯಿಂದ ಆಗಿರ್ಬೋದು, ಒಂದು ರಿಲೇಷನ್ಶಿಪ್, ಒಂದು ಹ್ಯಾಪಿನೆಸ್, ಒಂದು ಸುಖ, ಲೈಕ್ ಒಂದು ಅರ್ನಿಂಗ್ಸ್ ಎಲ್ಲನೂ ಇವಾಗ ಏನಿದೆ ಅದು ಜಾಸ್ತಿ ಆಗಿಲ್ಲ ಅಂದರೂ ಪರವಾಗಿಲ್ಲ, ಕಮ್ಮಿ ಆಗದೆ ಇದ್ದರೆ ಸಾಕು. ನೆಮ್ಮದಿಯಿಂದ ತೃಪ್ತಿಯಿಂದ ಇರ್ತೀನಿ. ಅದೊಂದು ದೇವ್ರ ಹತ್ರ ಕೇಳ್ಕೊತೀನಿ. ಟೂ ತೌಸಂಡ್ ಟ್ವೆಂಟಿ ಫೈಯಲ್ಲಿ ನಮಗೆ ಅದು ಡಬಲ್ ಆಗಿಲ್ಲ ಅಂದರೂ ಪರವಾಗಿಲ್ಲ, ಡೌನ್ ಆಗಿಲ್ಲ ಅಂದರೆ ಸಾಕು. ತೃಪ್ತಿಯಿಂದ ಖುಷಿಯಿಂದ ಜೀವನ ಮಾಡ್ಕೊಂಡು ಹೋಗ್ತೀನಿ. ಒಳ್ಳೆತನದಿಂದ ಆ್ಯಂಡ್ ಒಳ್ಳೆ ಕೆಲಸ ಮಾಡ್ತಾ, ಜಾಸ್ತಿ ಹಾರ್ಡ್ ವರ್ಕ್ ಮಾಡ್ತಾ ಆ್ಯಂಡ್ ಶ್ರದ್ಧೆಯಿಂದ ಮಾಡ್ತಾ ಏನೋ ಒಂದು ಮಾಡ್ತೀನಿ ಮಾಡಿ ಆ್ಯಂಡ್ ಎಲ್ಲದನ್ನು ಕ್ಲೀನಾಗಿ ನಿಭಾಯಿಸ್ತೀನಿ. ಆ್ಯಂಡ್ ಒಂದು ವಿಶ್ ಇದೆ, ಅವ್ರಿಗಿಲ್ಲದೆ ಇರ್ಬೋದು, ನನಗಿದೆ ನನಗಿದೆ ನನಗೂ ನಮ್ಮ ಹಸ್ಬೆಂಡ್ಗಿದೆ, ನನ್ನ ಮಕ್ಳಿಗೂ ಬಂದೇ ಬರುತ್ತೆ. ಬೇಕು ಅನಿಸ್ತಾರೆ ಅಪ್ಪ ಅಮ್ಮ. ಇವತ್ತಿಗೂ ನಾ ನಮ್ಮದೇ ತಪ್ಪು ಅಂತ ಸಾಧಿಸ್ತಾರೆ, ಸಾಧಿಸ್ಲಿ, ಎಷ್ಟು ದಿನ ಸಾಧಿಸ್ತಾರೋ ಸಾಧಿಸ್ಲಿ. ಇವತ್ತು ನೋಡ್ತಾ ಇರ್ತಾರೆ. ಬಟ್ ನನಗೆ ಕಾನ್ಫಿಡೆನ್ಸ್ ಇದೆ, ನಾನೇನು ತಪ್ಪು ಮಾಡಿಲ್ಲ ಅಂತ ಕಾನ್ಫಿಡೆನ್ಸ್ ಇದೆ. ನನಗೆ ಕಾನ್ಫಿಡೆನ್ಸ್ ಇದೆ, ನಾನು ಯಾವುದೇ ಥರ ತಪ್ಪು ಮಾಡಿಲ್ಲ, ನಾನು ಯಾವುದೇ ಥರ ತಪ್ಪು ಡಿಸಿಷನ್ ತಗೊಂಡಿಲ್ಲ ಅಂತ.
ಟು ತೌಸಂಡ್ ಟ್ವೆಂಟಿ ಫೈಯಲ್ಲಿ ಅದಾಗಬೇಕು ಅಂತ ಅನಿಸುತ್ತೆ. ನೋಡೋಣ, ನಮ್ಮನೆ ಬರ ಇಲ್ಲ ಅಂತಂದರೆ ಏನು ಮಾಡೋಕ್ಕಾಗಲ್ಲ, ಆದರೆ ಚೆನ್ನಾಗಿರತ್ತೆ. ಆ್ಯಂಡ್ ಎಲ್ಲ ದೇವ್ರ ಮೇಲೆ ಬರಾಕಿ ಖುಷಿಯಾಗಿ ಒಳ್ಳೆ ದಾರಿಯಲ್ಲಿ ಜೀವನ ಮಾಡೋಣ. ಒಳ್ಳೆ ಕೆಲಸ, ಶ್ರದ್ಧೆಯಿಂದ ಕೆಲಸ ಮಾಡಿಕೊಂಡು ಒಳ್ಳೆ ದಾರಿಯಲ್ಲಿ ಹೋಗ್ತಾ ಒಂದೊಳ್ಳೆ ಜೀವನ ಮಾಡಿ ಒಂದೊಳ್ಳೆ ಜೀವನ ಕಟ್ಕೋಬೇಕು ಅಂತ ಹೇಳ್ತಾ ಈ ಪುಟ್ಟ ವ್ಲಾಗನ್ನು ಎಂಡ್ ಮಾಡ್ತಿದ್ದೀನಿ. Thank you, thank you so much for watching. ನನ್ನ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕೆ thanks ಹೇಳ್ತಾ bye, see you in next vlog.